ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಷಯ ಈಶಾನ್ಯ ದೋಷಗಳು. ಹಲವರು ಏನು ಮಾಡಿರುತ್ತಾರೆ ಎಂದರೆ, ಕಟ್ಟಡಕ್ಕೆ ಸೆಲ್ಲಾರನ್ನು ಮಾಡಿಕೊಂಡು ಈಶಾನ್ಯ ತಗ್ಗಿರಬೇಕು, ಈಶಾನ್ಯದಿಂದಲೇ ಓಡಾಡಬೇಕು ಎನ್ನುವ ಮೇಲ್ನೋಟದ ಕಲ್ಪನೆಗಳಿಗೆ ಒಳಗಾಗಿ ಸೆಲ್ಲಾರನ್ನು ಮಾಡಿಕೊಂಡು ಈ ರೀತಿ ಎಂಟ್ರೆನ್ಸನ್ನು ಕೊಟ್ಟಿರುತ್ತಾರೆ. ಇದು ಸೆಲ್ಲಾರ್ನಿಂದ ಹೊರಗಡೆ ಹೋಗುವಾಗ ಮಾತ್ರ ನಿಮಗೆ ಇದು ಈಶಾನ್ಯ ಆಗುತ್ತೆ. ಆದರೆ ಇದರ ಮೇಲ್ಗಡೆ ನೀವು ಕಟ್ಟಡವನ್ನು ನಿರ್ಮಿಸಿಕೊಂಡಾಗ ಈ ಭಾಗದಿಂದ ನೀವು ಹೋಗಲು ಸಾಧ್ಯವೇ ಇಲ್ಲದ ಕಾರಣಕ್ಕೆ ನೀವು ಪ್ರತಿ ಕ್ಷಣವೂ ಸಹಿತ ವಾಯವ್ಯದಿಂದಲೇ ಹೋಗುವಂತೆ ಇದು ನಿರ್ಮಿಸಿಕೊಳ್ಳುತ್ತದೆ. ಈ ಸಣ್ಣ ತಪ್ಪುಗಳನ್ನು ಮಾಡಿಕೊಳ್ಳುವುದು ಅಷ್ಟು ಸೂಕ್ತ ಅಲ್ಲ. ಇದು ತಪ್ಪು ಸಣ್ಣದಾದರೂ ಸಹಿತ ಪರಿಣಾಮ ತುಂಬ ದೊಡ್ಡದಾಗಿರುತ್ತದೆ. ಕೆಳಗಡೆ ವಾಹನಗಳಿಂದ ಮಾತ್ರ ತಾವು ಈಶಾನ್ಯದಿಂದ ಹೋಗುತ್ತೀರೇ ವಿನಃ ಮಿಕ್ಕಿದ ಎಲ್ಲ ಕಾರ್ಯಗಳನ್ನು ಸಹಿತ ವಾಯವ್ಯದಿಂದಲೇ ಮಾಡುತ್ತೀರಿ. ಹಾಗಾಗಿ ಪ್ರತಿಯೊಂದು ದೋಷಗಳು ಇಲ್ಲಿ ಉತ್ಪತ್ತಿಯಾಗುವುದಕ್ಕೆ ಪ್ರಾರಂಭ ಆಗುತ್ತದೆ. ಅಂತೆಯೇ ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಇಲ್ಲಿ ಸೆಲ್ಲಾರ್ ಮಾಡಿಕೊಂಡರೆ ಇಲ್ಲಿಯೂ ಸಹಿತ ನೀವು ಪೂರ್ವ ಈಶಾನ್ಯದಿಂದ ಕೆಳಗಡೆ ಇಳಿದು ಬರುವಂತೆ ನೀವು ಮಾಡಿಕೊಂಡರೆ ಮೇಲೆ ಕಟ್ಟುವಂಥ ಮನೆಗೆ ಪೂರ್ವ ಈಶಾನ್ಯದಿಂದ ಹೊರ ಹೋಗುವಂತೆ ಯಾವುದೇ ಸಂದರ್ಭಗಳು ತಮಗೆ ಸಿಕ್ಕುವುದೇ ಇಲ್ಲ. ಸೆಲ್ಲಾರ್ನಿಂದನೇ ಹೋಗಬೇಕಾಗುತ್ತದೆ. ಅದಕ್ಕೆ ತಕ್ಕಂತೆ ವ್ಯವಸ್ಥೆ ಮಾಡಿಕೊಂಡಾಗ ನೀವು ಪೂರ್ವ ಆಗ್ನೇಯದಿಂದ ಅಥವಾ ಪೂರ್ವದಿಂದ ಹೊರಹೋಗುವಂತೆ ಮಾಡುತ್ತೀರಿ ಮಾಡಿಕೊಳ್ಳುತ್ತೀರಿ. ಈ ರೀತಿ ಮಾಡಿಕೊಳ್ಳುವುದರಿಂದ ಪೂರ್ವ ಆಗ್ನೇಯದಿಂದ ನೀವು ಹೊರಗಡೆ ಹೋದರೆ ನಿಮಗೆ maximum thirty three percent result ಸಿಗುತ್ತದೆ. ಪೂರ್ವದಿಂದ ಹೋದರೆ ಮ್ಯಾಕ್ಸಿಮಮ್ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್. ಅದಕ್ಕಿಂತಲೂ ಹೆಚ್ಚಿನ ಪರ್ಸೆಂಟೇಜ್ ಬರುವಂಥ ಜಾಗೆಯಲ್ಲಿ ತಾವು ಓಡಾಡೋದಕ್ಕೆ ಅವಕಾಶನೇ ಇಲ್ಲದೇ ಇರುವ ರೀತಿಯಲ್ಲಿ ಈ ಸೆಲ್ಲಾರನ್ನು ನಿರ್ಮಿಸಿಕೊಂಡಿರುತ್ತೀರಿ. ಹಾಗಾಗಿ ಸೆಲ್ಲಾರ್ ಮಾಡಿಕೊಳ್ಳುವಾಗ ಇಂತಹ ತಪ್ಪುಗಳನ್ನು ಮಾಡದೆಯೇ ಸರಿಯಾದ ವಾಸ್ತುವನ್ನು ಹೇಳುವಂತಹ ವ್ಯಕ್ತಿಗಳನ್ನು, ವಾಸ್ತು ತಜ್ಞರನ್ನು, ವಾಸ್ತು ಸಲಹೆಗಾರನ್ನು ಸಂಪರ್ಕಿಸಿ ನಂತರ ತೀರ್ಮಾನ ತೆಗೆದುಕೊಳ್ಳಿ. ಇದರಿಂದ ತಮಗೆ ಹೆಚ್ಚು ಅನುಕೂಲವಾಗುತ್ತದೆ. ಇನ್ನು ಹಳ್ಳಿಗಳ ಕೆಲವೊಂದು ಭಾಗದಲ್ಲಿ ಈ ರೀತಿ ಉತ್ತರಕ್ಕೆ ರಸ್ತೆ ಇದ್ದಾವಾಗ ಮಧ್ಯಭಾಗಕ್ಕೆ ಬಾಗಿಲನ್ನು ಕೊಟ್ಟು ಒಳಗೆ ಬಂದ ತಕ್ಷಣ ಎಡಗಡೆಗೊಂದು ಬಲಗಡೆಗೊಂದು ರೂಮುಗಳನ್ನು ಮಾಡಿಕೊಂಡು ಮನೆಯನ್ನು ಕಟ್ಟಿಕೊಂಡಿರುತ್ತಾರೆ. ಇಲ್ಲಿ ಉತ್ತರಕ್ಕೆ ರಸ್ತೆ ಬಂದಾವಾಗ ಈ ಭಾಗದಲ್ಲಿ ರೂಮು ಬಂದರೆ, ಅಂದರೆ ವಾಯವ್ಯ ಭಾಗದಲ್ಲಿ ರೂಮು ಬಂದಾಗ ಹೆಚ್ಚು ತೊಂದರೆಯಾಗಲಾರದು. ಆದರೆ ಈಶಾನ್ಯಕ್ಕೆ ಬಂದಿರುವಂಥ ರೂಮು ಸಾಕಷ್ಟು ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ವೈಮನಸ್ಸುಗಳು, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಆಸ್ತಿಗಳು ವಿಭಾಗವಾಗುವಂಥ ಸಂದರ್ಭ, ಅಣ್ಣ ತಮ್ಮಂದಿರು ವಿಭಾಗವಾಗುವಂಥ ಸಂದರ್ಭವನ್ನು ಇದು ಸೂಚನೆ ಮಾಡುತ್ತದೆ. ಸೂಕ್ಷ್ಮವಾದ ಬದಲಾವಣೆಗಳನ್ನು ಮಾಡಿಕೊಳ್ಳಲು ಈಶಾನ್ಯದಲ್ಲಿರುವಂಥ ರೂಮನ್ನು ಒಡೆದು ತೆಗೆದರೆ ತಕ್ಷಣವಾಗಿ ತಮಗೆ ಬದಲಾವಣೆಗಳು ಅರ್ಥ ಆಗುತ್ತದೆ. ಯಾವುದೇ ಬದಲಾವಣೆಗಳನ್ನು ಮಾಡಿಕೊಳ್ಳುವುದಕ್ಕಿಂತಲೂ ಮುಂಚೆ ವಾಸ್ತು ಸಲಹೆಗಾರನ ಸಂಪರ್ಕಿಸುವುದೇ ಒಳ್ಳೆಯ ಪರಿಹಾರ. ಹಾಗೆಯೇ ಪೂರ್ವಕ್ಕೆ ರಸ್ತೆ ಬಂದಾವಾಗಲೂ ಸಹಿತ ಮಧ್ಯಭಾಗದಲ್ಲಿ ಬಾಗಿಲನ್ನು ಇಟ್ಟುಕೊಂಡು ಎಡಗಡೆಗೆ ಬಲಗಡೆಗೆ ಒಂದು ರೂಮುಗಳನ್ನು ಮಾಡಿಕೊಂಡಿರುತ್ತಾರೆ. ಅಂತೆಯೇ ಇಲ್ಲಿಯೂ ಸಹಿತ ಒಂದು ಆಗ್ನೇಯಕ್ಕೆ ಬಂದರೆ ರೂಮು, ಮತ್ತೊಂದು ಈಶಾನ್ಯಕ್ಕೆ ಬಂದಿರುತ್ತದೆ. ಆಗ್ನೇಯದ ರೂಮು ಹೆಚ್ಚು ತೊಂದರೆ ಕೊಡಲಾರದು, ಆದರೆ ಈಶಾನ್ಯದ ರೂಮು ತೊಂದರೆ ಕೊಟ್ಟೇ ಕೊಡುತ್ತದೆ. ಈ ಮೇಲೆ ಹೇಳಿದಂತಹ ಬದಲಾವಣೆ ಈ ಮನೆಯಲ್ಲಿಯೂ ಸಹಿತ ನಡೆಯುವುದರಿಂದ ಯಾವುದೇ ಕಾರಣಕ್ಕೂ ಸ್ವಂತವಾಗಿ ತಾವು ಬದಲಾವಣೆಗಳನ್ನು ಮಾಡಿಕೊಳ್ಳುವುದು ಅಷ್ಟು ಸೂಕ್ತ ಅಲ್ಲ. ಸರಿಯಾದ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಸಲಹೆಯನ್ನು ಪಡೆದುಕೊಂಡು ಬದಲಾವಣೆಗಳನ್ನು ಮಾಡಿಕೊಳ್ಳುವುದು ತುಂಬ ಸೂಕ್ತ. ನಮಸ್ಕಾರ.